मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
और एक बात, इस आपातकाल के दौरान भारत के संविधान के प्रस्तावना में, प्रियम्बल में दो शब्द जोड़े गए हैं। राय साहब, आप इस विषय के बारे में कभी बोलेंगे या लिखे तो मुझे मालूम नहीं है, देखता हूं। दो शब्द जोड़े हैं। हम सब लोगों को मालूम है सेक्युलरिज्म और सोशलिज्म के, वो प्रस्तावना में नहीं थे, पहले प्रियम्बल में नहीं थे। उन दो शब्दों को जोड़ा है। प्रियम्बल शाश्वत रूप से है। क्या सोशलिज्म के विचार आइडियोलॉजी के नाते क्या शाश्वत है भारत के लिए? सेक्युलरिज्म का शब्द भारत संविधान में नहीं था, प्रस्तावना में जोड़ा है। विचार में होंगे सेक्युलरिज्म के, बाकी गवर्नमेंट पॉलिसीज में है, स्टेट पॉलिसी में है, वो अलग बात है। तो इन दो शब्दों को प्रस्तावना में जोड़ा, बाद में इसको निकालने के प्रयत्न हुआ नहीं है। चर्चा हुई, दोनों प्रकार के आर्गुमेंट्स हुए, तो क्या वो रहनी चाहिए प्रस्तावना में, ये विचार होना चाहिए। क्योंकि मैं जानता हूं संविधान के निर्माता डॉक्टर बाबा साहेब अंबेडकर जी के नाम जिस भवन पर है उसमें मैं खड़े होकर बता रहा हूं, ये बाबा साहेब अंबेडकर ने जो संविधान बनाया था उस के प्रस्तावना में ये दो शब्द नहीं थे। तो इसके उद्देश्य क्या है, विचार किया जाए। इसलिए आप संविधान के बारे में चर्चा कहते ही बाबा साहेब अंबेडकर जी के बारे में नहीं है, ऐसे विषय भी है ना, वो बाबा साहेब अंबेडकर ने नहीं बनाया। इमरजेंसी में जब देश के मौलिक अधिकार नहीं थे, देश के संसद नहीं था, न्यायांग पंगु बन गया था, उस समय आपने इसको जोड़ दिया। तो इसलिए ऐसे कई बातें आज भी समीक्षा करने के लिए हैं।
SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ಪ್ರಮುಖವಾಗಿ ತರ್ತಾ ಇರ್ತಕ್ಕಂಥ ಸುದ್ದಿ ವಿಶ್ಲೇಷಣೆ ಅಂದ್ರೆ, ಸಂವಿಧಾನ ಸಂರಕ್ಷಣೆ ಕುರಿತಂತೆ ಈಗಾಗಲೇ ದೇಶದಲ್ಲಿ ದೊಡ್ಡ ಮಟ್ಟದ ಒಂದು ಚರ್ಚೆ ನಡೀತಾ ಇದೆ. ಹೇಗೆ ನಿನ್ನೆ ಜೂನ್ 25ನ್ನ ಸಂವಿಧಾನ ಹತ್ಯಾ ದಿವಸ್ ಅಂತ ಹೇಳಿ ಬಿಜೆಪಿ ಸರ್ಕಾರ ಮತ್ತು ಮೋದಿ ಅದನ್ನ ಒಂದು ದೊಡ್ಡ ಪ್ರಾಪಗೆಂಡ ಮಾಡೋದಕ್ಕೆ ಪ್ರಯತ್ನ ಪಟ್ರು. ಬಹುತೇಕ ಅದು ಬ್ಯಾಕ್ ಫೈರ್ ಆಗಿದೆ ಅಂತಲೇ ಹೇಳ್ಬೇಕು. ಒಂದು ಪೋಸ್ಟ್ ಕೂಡ ಈಗಾಗಲೇ ನಾವು ಹಾಕಿದ್ದು ಏನಂತಂದ್ರೆ, ಬಿಜೆಪಿಯ ಮೈನ್ ಹ್ಯಾಂಡ್ಲರ್ ಟ್ವೀಟ್ ಹ್ಯಾಂಡಲ್ಲೇ ಹಾಕಿದ್ರು, ಅವರು ಒಂದು ಪ್ರಶ್ನೆಯನ್ನ ಹಾಕಿದ್ರು, ಅಂದ್ರೆ ಕಾಂಗ್ರೆಸ್ ಮತ್ತೆ ಬಂದ್ರೆ ಎಮರ್ಜೆನ್ಸಿನ ತರುತ್ತೆ ಅಂತ. ಅದಕ್ಕೆ more than 70 to 80% ಜನ ಹಾಕಲ್ಲ ಅಂತ ಹೇಳಿದ್ದಾರೆ, ಹಾಕಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಇದು ಬ್ಯಾಕ್ ಫೈರ್ ಆಗಿದೆ ಅಂತ ಇದೇ ಕಾರಣಕ್ಕೋಸ್ಕರ ಹೇಳಕ್ಕಂತ. ಸೊ ಅವತ್ ಅದ್ರ ಸಮಯ ಸರಿಯಾದ ಸಮಯಕ್ಕೆ ಆರ್ ಎಸ್ ಎಸ್ ನ ಒಬ್ಬ ಪ್ರಮುಖ ವ್ಯಕ್ತಿ, ಆರ್ ಎಸ್ ಎಸ್ ನ ಪ್ರಮುಖ ವ್ಯಕ್ತಿ ದತ್ತಾತ್ರೇಯ ಹೊಸಬಾಳೆ. ದತ್ತಾತ್ರೇಯ ಹೊಸಬಾಳೆ ಪ್ರಮುಖ ವ್ಯಕ್ತಿ ಅಂದ್ರೆ ಅವರ ಪೋಸ್ಟ್ ಪ್ರಧಾನ ಕಾರ್ಯದರ್ಶಿ. ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಸಂವಿಧಾನದ ಪೀಠಿಕೆಗೆ ಸೇರಿಸಿದ ಜಾತ್ಯತೀತ ಮತ್ತು ಸಮಾಜವಾದಿ ಪದಗಳು ಇವು ತೆಗೆದುಹಾಕ್ಬೇಕು ಅಂತ ಹೇಳಿ, ಸಂವಿಧಾನವನ್ನ ನಾವು ಬದಲಾಯಿಸ್ತೀವಿ, ನಮ್ಗೆ 400 ನಾ ಮೋರ್ ಅಬ್ಕಿ ಬಾರ್ 400 ಪಾರ್ ಅಂತ ಹೇಳಿದಂತಹ ಮೋದಿ ನೇತೃತ್ವದ ಸರ್ಕಾರಕ್ಕೆ ಜನ ಕೊಟ್ಟಿದ್ದು 240. ಬಹುತೇಕ ಅದರಲ್ಲೂ ಕೂಡ 70 ಸೀಟ್ ನೀವು ಮೈನಸ್ ಮಾಡಿದ್ರಿ. 70 ಸೀಟ್ ಮೈನಸ್ ಯಾಕೆ ಮಾಡಿ ಅಂತ ಹೇಳ್ತೀನಿ ಅಂದ್ರೆ, ಕಳೆದ ಆ ಚುನಾವಣೆಯಲ್ಲಿ ಸುಮಾರು ಮೋರ್ ದ್ಯಾನ್ 70 ಲ್ಯಾಕ್, 70 ಲಕ್ಷಕ್ಕೂ ಹೆಚ್ಚು ಜನ ಸಂಜೆ 5ರಿಂದ 6 ಗಂಟೆಗೆ ಹೋಗ್ತಾ ಇದ್ರು. ಅವ್ರು ಹೇಗೆ ಓಟ್ ಹಾಕಿದ್ರು, ಆ ವೋಟ್ ಯಾರ್ದು, ಅವರು ಮತದಾರರ ಲಿಸ್ಟ್ ಕೊಡಿ, ಮತ್ತು ಅವರು ವೋಟ್ ಹಾಕ ಕ್ಯೂ ನಿಂತಿದ್ರಲ್ಲ 7 to 6, sorry 5 to 6, so ಅದರ ಒಂದು ಡಾಟಾವನ್ನ ಕೊಡಿ, ಆ ಡಾಟಾವನ್ನ ಕೊಡಿ ಅಂತ ಹೇಳಿ ಕೇಳಿದ್ರೆ ಅವ್ರ ಹತ್ರ ಇಲ್ಲ, ನಮ್ಮ ಹತ್ರ ಯಾವುದೇ ಡಾಟಾ ಇಲ್ಲ ಅಂತ. ಸೊ ಯಾವುದೇ ಡಾಟಾ ಇಲ್ಲ ಅಂತಂದ್ರೆ ಹಾಗಾದ್ರೆ ವೋಟ್ ಹಾಕಿದವ್ರು ಯಾರು? 70 ಲಕ್ಷ ಜನ ಹೆಂಗ್ ವೋಟ್ ಹಾಕಿದ್ರು? ಸೊ ಹಾಗಾದ್ರೆ 70 ಲಕ್ಷನ ವೋಟ್ ನೀವು ತೆಗೆದ್ರೆ 240 ಅಂದ್ರೆ ನಿಮ್ಗೆ ಅಲ್ಲಿಗೆ 140 ಸೀಟ್, 140 ಸೀಟ್ ಕುಸಿಯುತ್ತೆ ಕೆಳಗೆ. ಅಂದ್ರೆ ಬಿಜೆಪಿ ಗೆದ್ದಿದ್ದು ಕೇವಲ 140, less than 140. So ಅದನ್ನ ಎಲೆಕ್ಷನ್ ಕಮಿಷನ್ ನಿಮ್ಗೆ 240 ಅಂತ ತೋರಿಸಿದೆ ಮತ್ತು NDA ಅವರು ಕೊಟ್ಟರು ಗೆಲುವನ್ನು ಅಂತ ತೋರಿಸಿದೆ. ಸೊ ಅದು ತೋರಿಸಿದ ಗೆಲುವು, ಸಾಧಿಸಿದ ಗೆಲುವು, ಜನ ಕೊಟ್ಟ ಮತ ಅಲ್ಲ. ಸೊ ಇದು ಇನ್ನೊಂದು ವಿಷಯ. ಆದ್ರೆ 240ನ ಅಲ್ಲಿ ಇಳಿಸಿದ್ರು ಜನ, 240 ಇಳಿಸಿದ್ರು.
ಆದ್ರೆ 140ಗೆ ಇಳಿಸಿದ್ರು, 240ಗೆ ಅಟ್ಲೀಸ್ಟ್ ಹೆಂಗೋ ಮ್ಯಾಚ್ ಮಾಡ್ಕೊಂಡು. ಆದ್ರೆ ದತ್ತಾತ್ರೇಯ ಹೊಸಬಾಳೆ ಹೇಳೋ ಮಾತುಗಳನ್ನೇ ಈಗಾಗಲೇ ಸಾಕಷ್ಟು ಬಿಜೆಪಿಯ ಸಂಸದರು, ಬಿಜೆಪಿಯ ನಾಯಕರುಗಳು ಹೇಳಿದರೆ. ಇದನ್ನ ನೋಡಿ ಜನ ಗಾಬರಿಯಾಗಿ, ಓ ಇವರು ಆರ್ ಎಸ್ ಎಸ್ ಮತ್ತು ಬಿಜೆಪಿ ಈ ದೇಶದ ಸಂವಿಧಾನವನ್ನ ಯಾವತ್ತೂ ಒಪ್ಪಿಲ್ಲ, ಈ ದೇಶದ ರಾಷ್ಟ್ರಧ್ವಜವನ್ನ ಯಾವತ್ತೂ ಒಪ್ಪಿಲ್ಲ, ಈ ದೇಶದ ರಾಷ್ಟ್ರಗೀತೆಯನ್ನು ಯಾವತ್ತೂ ಒಪ್ಪಿಲ್ಲ, ನಮ್ಮ ದೇಶದ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯನ್ನ ಯಾವತ್ತೂ ಒಪ್ಪಿಲ್ಲ ಇವರು. ಹಾಗಾದ್ರೆ ಏನು ಒಪ್ಪಿದ್ದಾರೆ ಇವರು? ಇವರು ಒಪ್ಪಿರೋದು ಒಂದೇ, ಯಾವುದು ಅಂದ್ರೆ ಅದು ಮನುಸ್ಮೃತಿ. ಮನುಸ್ಮೃತಿ ಪ್ರಕಾರ ನಮ್ಮ ದೇಶ ನಡಿಬೇಕು, ಮನುಸ್ಮೃತಿ ಪ್ರಕಾರ ನಮ್ಮ ದೇಶದ ಕಾನೂನು ಇರಬೇಕು. ಅದನ್ನೇ ಮನುಸ್ಮೃತಿ ಇರಬೇಕು ಅನ್ನೋದನ್ನೇ ಈಗಾಗಲೇ ಸಾಕಷ್ಟು ಕೋರ್ಟ್ಗಳಲ್ಲಿ ಜಡ್ಜ್ಗಳು ಕೂಡ ಹೇಳಿದ್ದಾರೆ ಮತ್ತು ಹೇಳಿದಕ್ಕೆ ಅವ್ರಿಗೆ ಅಲ್ಲಿ ಜನ ತಿರುಗೇಟನ್ನ ಕೊಟ್ಟಿದ್ದಾರೆ, ವಕೀಲರ ಪರಿಷತ್ ಎಲ್ಲ ಕೂಡ. ಸೊ ಹೀಗಿದ್ರು ಕೂಡ ಮನುಸ್ಮೃತಿ ಪ್ರಕಾರ ತೀರ್ಪನ್ನ ಕೊಡ್ಬೇಕು, ಈ ದೇಶದ ಕಾನೂನು ಇರ್ಬೇಕು ಅಂತ ಹೇಳ್ತಾರೆ. ಇಡೀ ಆರ್ ಎಸ್ ಎಸ್ ವಿರೋಧಿಸಿದ್ದೇ ಇದನ್ನ. ಅಂಬೇಡ್ಕರ್ ರಚಿಸಿದ ಸಂವಿಧಾನವನ್ನೇ ಅವ್ರು ವಿರೋಧಿಸಿದ್ದು. ಅಂಬೇಡ್ಕರ್ ಇದು ಸಂವಿಧಾನ ರಚಿಸ್ಲಿಲ್ಲ ಅಂತ ಹೇಳಿದ್ರು. ಮತ್ತು ಯಾಕೆ ನಾವು ಒಪ್ಪಲ್ಲ ಅಂತಂದ್ರೆ ಅದನ್ನ ಮನುಸ್ಮೃತಿ ಇಲ್ಲ ಅಂತ ಒಪ್ಪಲ್ಲ ಅಂತ ಹೇಳಿ ಇದು ಅವರೇ ಹೇಳಿಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್. ನಾವಿಲ್ಲಿ ಗಮನಿಸ್ಬೇಕು ಇದನ್ನ. ಇವತ್ತು ನಮ್ಮ ಚಾನೆಲ್ ಒಂದು ಪೋಸ್ಟ್, ಏನೇ ಪೋಸ್ಟ್ ಏನೇ ಮಾಹಿತಿಗಳು ಹಾಕಿದ್ರು ಅಂಧಭಕ್ತರು, ಬಿಜೆಪಿಯ ಅಂಧಭಕ್ತರು ಮತ್ತು ಆರ್ ಎಸ್ ಎಸ್ ನ ಅಂಧಭಕ್ತರು, ಮೋದಿ ಅಂಧಭಕ್ತರು ಓಡ್ ಬಂದ್ಬಿಡ್ತಾರೆ. ಹಾ, ಇದು ಹೀಗೆ ಇದು ಹೀಗೆ ಅಂತ ಬರೆಯಕ್ ಬರುತ್ತೆ. ಸೊ ಅವ್ರಿಗೆ ನಾನು ಕೇಳಕ್ ಇಷ್ಟಪಡ್ತೀನಿ. ಸೊ ನಿಮ್ಗೆ 140 ಸೀಟು ಅಂದ್ರೆ ನೀವು ತೋರಿಸಿರ್ತಕ್ಕಂಥ 240 ಅಥವಾ ಆಕ್ಚುಲಿ 140 ಸೀಟ್ಸ್. ಸೊ ಇದು ನಿಮ್ಗೆ ಯಾಕೆ ಬಂತು, ಯಾಕೆ ನಿಮ್ ಸೀಟ್ ಕಮ್ಮಿ ಆಯ್ತು? ಮತ್ತು ಇವತ್ತೇನ್ ದತ್ತಾತ್ರೇಯ ಹೊಸಬಾಳೆ ಹೇಳ್ತಾ ಇದಾರೆ, ಸಮಾಜವಾದಿ ಮತ್ತು ಜಾತ್ಯತೀತ ಪದಗಳನ್ನ ತೆಗೆದುಹಾಕ್ಬೇಕು. ಇದನ್ನ ನೀವು ಸುಪ್ರೀಂ ಕೋರ್ಟ್ಗೆ ಹೋದ್ರಿ, ನೀವು ಸುಬ್ರಹ್ಮಣ್ಯ ಸ್ವಾಮಿ ಹೋದ್ರು, ಬಹುತೇಕ ಬಿಜೆಪಿಗರು ಸುಪ್ರೀಂ ಕೋರ್ಟ್ ಹೋದ್ರು. ಇತ್ತೀಚೆಗೆ ಕಳೆದ 2-3 ತಿಂಗಳಿಂದ ನಿಮಗೆ ಸುಪ್ರೀಂ ಕೋರ್ಟ್ ತಪರಾಕಿ ಹಾಕ್ತು. ಎಲ್ಲವೂ ಸಂವಿಧಾನಬದ್ಧವಾಗಿದೆ, ಯಾವುದು ಸಂವಿಧಾನ ವಿರೋಧವಾಗಿ ಯಾವುದನ್ನು ಮಾಡಿಲ್ಲ, ಎಲ್ಲವೂ ಸರಿಯಾಗಿದೆ, ಅದನ್ನು ತೆಗೆದುಹಾಕಬಾರ್ದು, ಅದು ನಮ್ಮ ಸಂವಿಧಾನದ ಮೂಲ ಆಶಯ. ಜಾತ್ಯತೀತ ಸಮಾಜವಾದಿ ಪದಗಳು ನಮ್ಮ ಸಂವಿಧಾನದ ಮೂಲ ಆಶಯ. ಸೊ ಅದನ್ನ ಹೆಂಗ್ ಬದಲಾಯಿಸ್ತೀರಾ ನೀವು ಅಂತ ಹೇಳಿ ಕೇಳಿದೆ, ತೀರ್ಪು ಕೊಟ್ಟಾಗಿದೆ. ಇಷ್ಟಾದ್ರೂ ನಿಮ್ದು ಆಟ ಖ್ಯಾತೆ ಖ್ಯಾತೆ ಕೆರ್ಕೊಳ್ಳೋದು, ಬರೀ ಕೆರೆಯೋ ಬುದ್ಧಿ ನಿಮ್ದು ಆರ್ ಎಸ್ ಎಸ್. ಸೊ ಈ ಮಹಾನ್ ಪುರುಷ ಏನ್ ಹೇಳ್ತಾರೆ, ತುರ್ತು ಪರಿಸ್ಥಿತಿ ಹೇರಿದ್ದಕ್ಕೆ ಕ್ಷಮೆ ಯಾಚಿಸ್ಬೇಕು, ಕ್ಷಮೆ ಯಾಚಿಸಾಗಿದೆ ಅವ್ರು ಆಗ್ಲೇ ಕಾಂಗ್ರೆಸ್ನವರು. ಮತ್ತು ಯಾಕೆ ತುರ್ತು ಪರಿಸ್ಥಿತಿ ಹೇರಿದ್ರು ಅಂತ ಕೂಡ ಹೇಳಲಾಗಿದೆ. 1970ರಿಂದ 77ರವರೆಗಿನ ತುರ್ತು ಪರಿಸ್ಥಿತಿ ಸಮಯದಲ್ಲಿ ನ್ಯಾಯಾಂಗ ಮತ್ತು ಮಾಧ್ಯಮದ ನಿರ್ಬಂಧಗಳು. ಸೊ ನೀವು ಇವಾಗ ಮಾಡ್ತಾ ಇರೋದೇನು ನಿರ್ಬಂಧ? ಹೇಗೆ, ಯಾರ ಮೇಲೆ ನಿರ್ಬಂಧ ಇದೆ? ಇವತ್ತು ಯಾವುದೇ ಮೀಡಿಯಾ ನಿಮ್ ವಿರುದ್ಧವಾಗಿ ಮಾತನಾಡಲ್ಲ. ಮಾತನಾಡಿದ್ರೆ ಅವ್ರು ಜೈಲಿಗೆ ಹೋಗ್ಬೇಕು, ಅವ್ರ ಮೇಲೆ ಕೇಸ್ ಬೀಳುತ್ತೆ, ಅವ್ರ ಮೇಲೆ ಇಡಿ ರೇಡ್ ಆಗುತ್ತೆ. BBC.
BBC, News Minute, ಹೀಗೆ ಬೇಕಾದಷ್ಟು ನೀವು ಮಾಡ್ತೀರಾ. ಬಿಜೆಪಿ ತುರ್ತು ಪರಿಸ್ಥಿತಿಯ ಸಂವಿಧಾನ ಹತ್ಯಾ ದಿವಸ ಅಂತ ಹೇಳಿ ಹೇಳ್ತೀರಾ. ಆದ್ರೆ ನೀವು ಕಳೆದ 11 ವರ್ಷದಿಂದ ನೀವು ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು. ಇಂದಿರಾ ಗಾಂಧಿಯ 2 ವರ್ಷದನ್ನ ನೀವು ಹೇಳಿದ್ರೆ, ನೀವು 11 ವರ್ಷದಿಂದ ಮಾಡ್ಕೊಂಡ್ ಬಂದ್ರೆ ಸಂವಿಧಾನ ಹತ್ಯೆನೆ. ಯಾವುದು ಈ ದೇಶದ ಸಂವಿಧಾನದ ಪ್ರಕಾರ ನಡೀತಾನೆ ಇಲ್ಲ. ಏನು ಗುರುವಾರ ಇವರು ಮಾತನಾಡಿದ್ರು ನಿನ್ನೆ ದತ್ತಾತ್ರೇಯ ಹೊಸಬಾಳೆ, ಸಂವಿಧಾನ ಪೀಠಿಕೆಯನ್ನ ತೆಗೆದಾಕ್ಬೇಕು ಅಂತ ಹೇಳಿದ್ರು. 50 ವರ್ಷಗಳ ಹಿಂದೆ ಇದಕ್ಕೆ ಕ್ಷಮೆಯಾಚಿಸಬೇಕು ಅಂತ ಹೇಳ್ತಾರೆ. ಈ ನಾಗರಿಕ ಸ್ವಾತಂತ್ರ್ಯನ ಅಮಾನತುಗೊಳಿಸಲಾಗಿತ್ತು ಅಂತ ಹೇಳಿ. ಆದ್ರೆ ಇವತ್ತು ಕೂಡ ಇರ್ತಕ್ಕಂಥದ್ದು ಅದನ್ನೇ, ಇದನ್ನೇ ಈ ಒಂದು ಬಲೆ, ಈ ಹೊಸ ಬಾಳೆ, ಈ ಹೊಸಬಾಳೆಯವರ ಇದೊಂದು ಬಲೆ, ಇದು ಹೊಸ ಬಾಳೆ ಅಲ್ಲ, ಇವರು ಹೊಸ ಬಲೆ ತಂದಿದ್ದಾರೆ. ಈ ಹೊಸ ಬಾಳೆಯ ಹೊಸ ಬಲೆಯನ್ನ ನಾವು ಅರ್ಥ ಮಾಡ್ಕೊಳ್ತಾ ಇದ್ರೆ ಈ ದೇಶ ಯಾವತ್ತು ಕೂಡ ಮತ್ತೆ ನಾವು ಈ RSS ನ ಮನುವಾದ, BJPಯವರ ಮನುವಾದ, ಒಂದು ಧರ್ಮಾಂಧತೆ, ಇವುಗಳಿಂದ ಪಾರಾಗಲಿಕ್ಕೆ ಈ ದೇಶ ಸಾಧ್ಯವೇ ಇಲ್ಲ. ಸೊ ಅಂತಹ ಒಂದು ಮಹತ್ವದ ಒಂದು ಸ್ಥಿತಿಯನ್ನ ಇದು ತಂದಿರ್ತಾರೆ. ಇದನ್ನ ಕಾಂಗ್ರೆಸ್ ಇದನ್ನ ಟೀಕೆ ಮಾಡ್ತಾ ಇದೆ. ಯಾವತ್ತು ಸಂವಿಧಾನ RSS ಅಂಗೀಕರಿಸಿಲ್ಲ ಅಂತ ಹೇಳ್ತಾರೆ. ಅಂಬೇಡ್ಕರ್ ಅವರ ಸಂವಿಧಾನ ಯಾವತ್ತು ಒಪ್ಪಿಲ್ಲ, ಒಪ್ಪೋದೂ ಇಲ್ಲ ಅಂತ ಕೂಡ ಅವರು ಹೇಳಿದ್ದಾರೆ. 49ರಲ್ಲಿ ಸಂವಿಧಾನ RSS ಎಂದೂ ಅಂಗೀಕರಿಸಿಲ್ಲ. 49ರಲ್ಲಿ ನೆಹರು ಅವರಿಂದ ರಚನೆ ಆಗಿರ್ತಕ್ಕಂಥ, ಅಂಬೇಡ್ಕರ್ ಅವರ ರಚನೆ ಆಗಿರ್ತಕ್ಕಂಥ ಸಂವಿಧಾನ ಮೇಲೆ ಪದೇ ಪದೇ RSS ದಾಳಿ ಮಾಡ್ತಾ ಇದೆ. RSS ನ ಮಾತುಗಳು ಹೇಳೋದಾದ್ರೆ ಸಂವಿಧಾನ ಮನುಸ್ಮೃತಿಯಿಂದ ಕೂಡಿಲ್ಲ, ಪ್ರೇರಣೆ ಪಡ್ಕೊಂಡಿಲ್ಲ, ಅದಕ್ಕೋಸ್ಕರ ನಾವು ಇದನ್ನ ಒಪ್ಪಲ್ಲ ಅಂತ ಹೇಳಿ ಜೈರಾಮ್ ರಮೇಶ್, ಕಾಂಗ್ರೆಸ್ನ ಜೈರಾಮ್ ರಮೇಶ್ ತಮ್ಮ ಟ್ವೀಟ್ ನಲ್ಲಿ ಬರ್ಕೊಂಡವ್ರೆ. ಅದನ್ನ ಇನ್ನು ನೂತನ ಸಂವಿಧಾನಕ್ಕಾಗಿ RSS ಮತ್ತು ಬಿಜೆಪಿ ಹೇಳ್ತಾನೆ ಇದಾವೆ. ಇದನ್ನ ಕಳೆದ ಬಾರಿ ಕುಂಭಮೇಳದಲ್ಲೂ ಕೂಡ ಇದನ್ನ ಹೇಳಿದ್ರು, ನಾವು ಹೊಸ ಸಂವಿಧಾನ ಮಾಡ್ತೀವಿ ಎಲ್ಲ ಅಂತ ಅದಕ್ಕೆ ತಯಾರಿ ಕೂಡ ಮಾಡ್ಕೊಂಡ್ರು. ಅದಕ್ಕೆ ಜನ ತಿರುಗಿ ಬಿದ್ದಿದ್ರಿಂದ ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರು. 2024ರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಪ್ರಧಾನಿ ಮೋದಿ ಪ್ರಚಾರದ ಕೂಗು ಇದೇ ಆಗಿತ್ತು. ಅದನ್ನ ದೇಶದ ಜನರು ತಿರಸ್ಕರಿಸಿದ್ರು. ಸಂವಿಧಾನದ ಮೂಲ ಆಶಯವನ್ನು ಬದಲಿಸುವ ಹುನ್ನಾರವನ್ನು RSS ಮಾಡ್ತಲೇ ಇರುತ್ತೆ. ಸೊ ಇದು ಮಾಡ್ತಲೇ ಇದ್ದಾರೆ ಅಂತ ಹೇಳಿ ಆ ಒಂದು ಆರೋಪಿಸ್ತಾರೆ. ಇನ್ನು ಸಂವಿಧಾನ ಪೀಠಿಕೆಯ ಸಮಾಜವಾದಿ ಮತ್ತು ಜಾತ್ಯತೀತ ಪದಗಳನ್ನು ಪುನರ್ ಪರಿಶೀಲಿಸುವಂತೆ ಏನು ಹೊಸ ಬಲೆಯನ್ನ ಬೀಸಿದರೆ ಈ ಬಲೆಗಳು ಅಂಬೇಡ್ಕರ್ ರಚಿಸ್ತಕ್ಕಂಥ ಸಂವಿಧಾನದ ಭಾಗವಾಗಿರ್ಲಿಲ್ಲ. ಮತ್ತು ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿ ಹೇರಿದ ಸಂದರ್ಭದಲ್ಲಿ ಈ ಪದಗಳನ್ನು ಸೇರಿಸಲಾಗಿದೆ. ಆದ್ರೆ ಸುಪ್ರೀಂ ಕೋರ್ಟ್ ಇದಕ್ಕೆ ಬಹಳ ಸ್ಪಷ್ಟವಾಗಿ ಉತ್ತರವನ್ನು ಕೊಟ್ಟಿದೆ. ಈ ಎರಡು ಪದಗಳು ಸಂವಿಧಾನದ ಮೂಲ ಆಶಯವೇ ಆಗಿದೆ. ಈ ಸಂವಿಧಾನದ ಮೂಲ ಆಶಯವೇ ಆಗಿರೋದ್ರಿಂದ ಅವುಗಳನ್ನ ತೆಗೆದಾಕಂಥದ್ದು ಪ್ರಮೇಯವೇ ಇಲ್ಲ, ಅದು ಸಂವಿಧಾನದ ಭಾಗ ಅಂತ ಕೂಡ ಸುಪ್ರೀಂ ಕೋರ್ಟ್ ಹೇಳಿತ್ತು. RSS never accepted the Chief Justice of India himself. The Chief Justice of India himself delivered a judgment on November 25th, 2024.
ಕಳೆದ ನವೆಂಬರ್ನಲ್ಲಿ ಅವರು ಒಂದು ತೀರ್ಪನ್ನು ಕೊಟ್ಟಿದ್ರು. On the issue now being raised by leading RSS functionary, would it be backing too much is request him to take the trouble ಯಾಕೆ ಇದನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸೊ ಇವರು ಒಂದು ತೀರ್ಪನ್ನೇ ಕೊಟ್ಟಿದ್ರು, ಇವರು ತೀರ್ಪನ್ನೇ ಕೊಟ್ಟಿದ್ರು. Chief justice of India Balram Singh ಅನ್ನೋರು ಇದು ಪೆಟಿಷನರ್ ಆಗಿದ್ರು. ಸೊ ಅಲ್ಲಿ ಒಂದು ಕನ್ಕ್ಲೂಷನ್ ಜಡ್ಜ್ಮೆಂಟ್, ಏನ್ ಜಡ್ಜ್ಮೆಂಟ್ ಇದೆ, ನೀವು ಜಡ್ಜ್ಮೆಂಟ್ ಕಾಪಿನೂ ಕೂಡ ನಾವು ಹಾಕ್ತೀವಿ, ನೀವು ಓದ್ಬೇಕಿದೆ. ಸೊ ಅಲ್ಲಿ ಮುಖ್ಯವಾಗಿ ಇರ್ತಕ್ಕಂಥದ್ದು, ಸೊ 7 ಪುಟಗಳ ಜಡ್ಜ್ಮೆಂಟ್ ಇದೆ. ಆ 7 ಪುಟದ ಜಡ್ಜ್ಮೆಂಟ್ ಅಲ್ಲಿ ನೀವು ಓದಿದ್ರೆ ಕನ್ಕ್ಲೂಷನ್ ಅಲ್ಲಿ ಹೇಳ್ತಾರೆ, ಜಡ್ಜ್ ಏನು ಉತ್ತರವನ್ನು ಕೊಡ್ತಾರೆ, ಪ್ರಮುಖವಾಗಿ ಮುಖ್ಯವಾಗಿ ಅಷ್ಟು ನಾನು ಓದೋದಿಲ್ಲ. ಕೊನೆಯ ಒಂದು ಅಂಶವನ್ನು, the fact that the writ petitions were filed in 2020, 44 years after the word socialist and secular became illegal to the preamble, makes the prayers particularly questionable. This stems from the fact that these terms have achieved widespread acceptance, with their meanings understood by we the people of India. Without any semblance of doubt, the additions of the preamble have not restricted the impeded legislations of policies pursued by elected governments. ಅದು ಮೂಲಾಶಯಕ್ಕೆ ಯಾವುದೇ ಧಕ್ಕೆ ಮಾಡಲ್ಲ, ಅದೇ ಆಗಿದೆ. Provided such actions did not infringe upon fundamental and constitutional rights of the basic structure of the constitution. So ಮೂಲಭೂತ ಹಕ್ಕುಗಳ ಬೇಸಿಕ್ ಸ್ಟ್ರಕ್ಚರೇ ಇದೇ ಆಗಿದೆ. ಸೊ ಹಾಗಾಗಿ ನೀವು ಏನ್ ಮಾಡ್ಬೇಕು ಅಂತ ಹೇಳಿ ಹೇಳುತ್ತೆ Supreme Court. Therefore we do not find any legitimate case. ಇದರಲ್ಲಿ ಯಾವುದೇ ಒಂದು ಈ ಕೇಸನ್ನ ನೋಡೋಂಥದ್ದು ಅಂದ್ರೆ ಇದರಲ್ಲಿ ಯಾವುದೇ ಅರ್ಥಪೂರ್ಣ ಇಲ್ಲ, ಅರ್ಥಪೂರ್ಣತೆ ಈ ಕೇಸ್ನಲ್ಲಿ ಇಲ್ಲ ಅಂತ ಹೇಳಿ ಹೇಳುತ್ತೆ ಸುಪ್ರೀಂ ಕೋರ್ಟ್. ತೀರ್ಪು ಹೇಳ್ತಾ ಕೊನೆಯಲ್ಲಿ ಏನ್ ಮೆನ್ಷನ್ ಮಾಡುತ್ತೆ ಅಂದ್ರೆ, jurisdiction for challenging the constitutional amendment after nearly 44 years, 44 ವರ್ಷಗಳ ನಂತರ ಇದನ್ನು ಪ್ರಶ್ನೆ ಮಾಡ್ತಾ ಇದ್ದೀರಲ್ಲ ನೀವು. The circumstance do not warrant this court exercise of discretion to undertake an executive examination, as the constitution position remains unambiguous, negating the need for a detailed academic pronouncement. So this being the clear position, we do not find any justification or need to issue notice in the present writ petitions, and the same are accordingly dismissed. Case ಅನ್ನ ಡಿಸ್ಮಿಸ್ ಮಾಡ್ತಾರೆ.
Pending applications, including applications for intervention, shall also stand dismissed. ಯಾವ್ಯಾವ ಇದ್ರ ಬಗ್ಗೆ ಯಾವ್ಯಾವ್ದು ಅರ್ಜಿಗಳಿದೆಯೋ ಆ ಅರ್ಜಿಗಳೆಲ್ಲವನ್ನು ನಾವು ಡಿಸ್ಮಿಸ್ ಮಾಡ್ತೀವಿ ಅಂತೇಳಿ Chief Justice of India Sanjiv Khanna ಮತ್ತು ಸಂಜಯ್ ಕುಮಾರ್ ಜಡ್ಜ್ ಇವರು ನವೆಂಬರ್ 25, ಡಿಸೆಂಬರ್ ನವೆಂಬರ್ 25, 2024 ಈ ತೀರ್ಪನ್ನ ಕೊಟ್ಟಿದ್ದಾರೆ. ಸೊ ಈ ತೀರ್ಪು ಕೊಟ್ಟಾಗಿದೆ. ಇದನ್ನ ನೀವು ಇನ್ನೇನು ಆಟ ನಡೆಯಲ್ಲ ನಿಮ್ದು. ಸೊ ಈ ಇಷ್ಟೆಲ್ಲ ಆಟ ನಡೀದೇ ಇದ್ರು ಯಾಕೆ ನೀವು ಇದನ್ನೇ ತರ್ತೀರಾ? ಬಹಳ ಸ್ಪಷ್ಟವಾಗಿದೆ RSS ನ ಅಜೆಂಡಾ. ಈ ರೀತಿ ವಿಚಾರವನ್ನ ಹೇಳ್ತಾ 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 ಅವ್ರು ಏನ್ ಮಾಡ್ಬೇಕು ಅಂತಂದ್ರೆ, simple question: were the two words socialist and secular were in the preamble of the original constitution? ಯಾರು ಕೇಳ್ತಾರೆ. First answer the question: was secular and socialist in the preamble of as envisaged Dr. Ambedkar, who inserted these two words illegally into the preamble? The Supreme, ಇವರು ಎಲ್ಲ ಬರೀತಾ ಇರ್ತಕ್ಕಂಥವ್ರು. So held that Kesavananda Bharati judgment, that basic, ಇದಕ್ಕೆಲ್ಲವನ್ನು ಕೂಡ ಸಂಜೀವ್ ಖನ್ನಾ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ. ಆದ್ರೂ ಇವರು ಇಲ್ಲಿ 2 ರೂಪಾಯಿ 2 ರೂಪಾಯಿನ ಟ್ವೀಟ್ ಮಾಡ್ತಕ್ಕಂಥವ್ರು ಇದನ್ನ ಹೇಳ್ತಾ ಇದಾರೆ. ಸಂವಿಧಾನ ಹತ್ಯಾ ದಿವಸ ಅಂತ ಆಚರಣೆ ಮಾಡದ ಬೆನ್ನಲ್ಲೇ ಈ ಹೊಸಬಾಳೆ ಹೊಸ ಬಲೆಯನ್ನು ಬೀಸಿದರೆ ಈ ಪದಗಳನ್ನ ಕಿತ್ತಾಕಿ. ಈ ಪದಗಳಿಂದ ನಿಮ್ಗೇನ್ ತೊಂದ್ರೆ? ನಿಮ್ಗೆ ಯಾಕೆ ನೀವು ಪದಗಳನ್ನ ಕಿತ್ತಾಕ್ಬೇಕು ಅಂದ್ರೆ, ನಿಮ್ ಉದ್ದೇಶ, ನಿಮ್ಮ ಮೂಲ ಹುನ್ನಾರ ಇರ್ತಕ್ಕಂಥದ್ದು, ನೀವು ಇದನ್ನ ಹಿಂದೂ ರಾಷ್ಟ್ರ ಅಂತ ಘೋಷಣೆ ಮಾಡಬೇಕು ಮತ್ತು ಇದನ್ನ ಮನುಸ್ಮೃತಿಯ ತತ್ವಗಳಿಗೆ ಆಧಾರವಾಗಿ ತರಬೇಕು. ಇದು ನಿಮ್ಮ ಉದ್ದೇಶ, ಬಹಳ ಸ್ಪಷ್ಟವಾಗಿದೆ. ಇದು ನಿಮ್ಮ 100 ವರ್ಷದ ಸಾಧನೆಯ ಫಲ. ಇಲ್ಲಿ the word socialist and secular word added to the preamble of the Indian Constitution through 42nd Amendment, which was enacted in 1976 during the emergency. So do you know? Yes, exactly. But that is not violence of any constitution. It's a basic structure of the constitution. So ಇದು ಬಹಳ ಸ್ಪಷ್ಟವಾಗಿದೆ. RSS never accepted constitution congressman whose own party imposed emergency, jailed opposition, censored the press and twisted the constitution as they like. So ಇದು ಬಹಳಷ್ಟು ಜನ ಈ ತರ ಬರೀತಾ ಇದ್ದಾರೆ. ಅಥವಾ ಇವರೆಲ್ಲರೂ ಬರೀತಾ ಇರ್ತಕ್ಕಂಥವ್ರು ಯಾರು ಇವತ್ತಿನ ಪರಿಸ್ಥಿತಿಯನ್ನ ಹೇಳಲ್ಲ. ಇವತ್ತು ಮೀಡಿಯಾ ಗೋಧಿ ಮೀಡಿಯಾ ಆಗಿದೆ. ಯಾವುದೇ ಜನರು ಮಾತನಾಡಕ್ ಪ್ರಶ್ನೆ ಇಲ್ಲ, ಯಾರನ್ನೂ ನೇರವಾಗಿ ಪ್ರಶ್ನೆ ಮಾಡಲ್ಲ. ಇವತ್ತವರೆಗೂ ಕೂಡ 11 ವರ್ಷಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಒಂದೇ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿಲ್ಲ, ಜನರ ಮುಂದೆ ಮಾತನಾಡಲ್ಲ, ಸದನಕ್ಕೆ ಬರಲ್ಲ, ಆಲ್ ಪಾರ್ಟಿ ಮೀಟಿಂಗ್ ಅಲ್ಲಿ ಮಾತನಾಡಲ್ಲ. ಇದು ಯಾವ ಲೆಕ್ಕ? ಯಾವ ಕಾನ್ಸ್ಟಿಟ್ಯೂಷನ್ ಬರ್ದಿದೆ? ಏನು, "I wrote few minutes back, please read here."
ಈ ತರ ಎಲ್ಲ ಒಂದು 2 ರೂಪಾಯಿನ ಈ ಬಲಗೈ ಬಂಟ್ರು ಅಥವಾ ಇವರು ದೊಡ್ಡ ಮಟ್ಟದಲ್ಲಿ ಇಲ್ಲಿ ಅಂದ್ರೆ ಅದನ್ನು ಸೇರಿಸಿದ್ದು ಕೂಡ RSS brazen call axe socialist and secular from India's preamble is a disgusting attack on the nation code. So these divisive saffron fanatics aim to gut equality and pluralism, their supremacistic agenda. Shame on them for trying to mutilate our constitution. So ಬಹಳ ಸ್ಪಷ್ಟವಾಗಿ ಟ್ವೀಟ್ ಹೇಳುತ್ತೆ ಏನಂದು, ನಾವು ಈಕ್ವಾಲಿಟಿಯನ್ನ, ಬಹುತ್ವವನ್ನ, ಸಮಾನತೆಯನ್ನ, ಬಹುತ್ವವನ್ನ ಇದು ಈ ಅಜೆಂಡಾ ಹೊಡೆದಾಕುತ್ತೆ. ಸೊ ಅದಕ್ಕೋಸ್ಕರ ಈ ಅಜೆಂಡಾನ ದ್ವೇಷ ಮಾಡ್ಬೇಕು ಅಂತ ಹೇಳುತ್ತೆ. ಅಂದ್ರೆ ಬಹಳ ಸ್ಪಷ್ಟವಾಗಿ ಇಡೀ ದೇಶ ಇವತ್ತು ವೈಚಾರಿಕತೆಯನ್ನ ಪ್ರಶ್ನೆ ಮಾಡ್ತಾ ಇದೆ. ವೈಚಾರಿಕತೆಯನ್ನ ಪ್ರಶ್ನೆ ಮಾಡ್ತಾ ಈ ಜಡ್ಜ್ಮೆಂಟ್, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದ್ರೂ ಕೂಡ ಇವತ್ತಿನ ಚೇಂಜ್ ಮಾಡಿ ಅಂತ ಹೇಳ್ತಾ ಇದಾರೆ. ಸೊ ಈ ರೀತಿಯ ಮಾತುಗಳನ್ನ, ಹುನ್ನಾರಗಳನ್ನ ನಡೆಸ್ತಾ ಇದ್ದಾರೆ. ಸೊ ಇದನ್ನ ಯಾರಿಗೆ ಮೆಸೇಜ್ ಕೊಡ್ತಾ ಇದ್ದಾರೆ, ಈ ಮೆಸೇಜ್ ಯಾರಿಗೆ ತಲುಪುತ್ತೆ, ಇದರಿಂದ ಏನಾಗುತ್ತೆ, ಯಾವ ವಿಚಾರಗಳನ್ನ ಈಗ ಇವರು ಚರ್ಚೆ ಮಾಡದೆ ಬಿಡಲ್ಲ. ಸೊ ಈ ಬಿಡಲ್ಲ, ಮತ್ತೆ ಅದನ್ನೇ ಮಾಡ್ತಾ ಇರ್ತಾರೆ. ಯಾವ ವಿಚಾರಗಳನ್ನ ಇವರು ಮರೆಸ್ಬೇಕು, ಏನನ್ನ ಮರೆಸ್ತಾರೆ, ಏನನ್ನ ಮರೆಸಿ ಯಾವ್ದನ್ನ ಇವರು ಹಿಂದೆ ಬಚ್ಚಿಟ್ಕೋತಾ ಇದ್ದಾರೆ, ಯಾವ ವಿಚಾರವನ್ನ ಬಚ್ಚಿಡ್ತಾ ಇದ್ದಾರೆ, ಇದು ಕೂಡ ನಾವಿಲ್ಲಿ ಗಮನಿಸ್ಬೇಕು. ಸೊ ಯಾಕೆ ಬಚ್ಚಿಡ್ತಾ ಇದ್ದಾರೆ, ಏನನ್ನ ಬಚ್ಚಿಡ್ತಾ ಇದ್ದಾರೆ ಅದು ನಮ್ಗೆಲ್ಲರಿಗೂ ಗೊತ್ತು. ಏನು ಅಮೆರಿಕ ಮತ್ತು ಇಸ್ರೇಲ್ ಇರಾನ್ ಯುದ್ಧದ ನಡುವೆ ಪಾಕಿಸ್ತಾನದ ವಿಷಯ ಪದೇ ಪದೇ ಬರ್ತಾ ಇದೆ, ಇದು ಚರ್ಚೆ ಆಗ್ಬಾರ್ದು. ಮತ್ತು ಡೊನಾಲ್ಡ್ ಟ್ರಂಪ್ ಹೇಳ್ತಕ್ಕಂಥ ಮಾತುಗಳು ಅಂದ್ರೆ ಅವ್ರೇನ್ ಬಿಸ್ನೆಸ್ ಹೇಳ್ತಾ ಇದಾರಲ್ಲ, ಬಿಸ್ನೆಸ್ ಏನ್ ಬಿಸ್ನೆಸ್ ನಡೀತಾ ಇದೆ, ಭಾರತದ ಕೃಷಿಕರ ಗತಿ ಏನಾಗುತ್ತೆ, ಅಮೆರಿಕ ಎಷ್ಟು ಮಟ್ಟಿಗೆ ಕ್ಯಾಪ್ಚರ್ ಮಾಡುತ್ತೆ, ಸೊ ಇವೆಲ್ಲವನ್ನು ಕೂಡ ನಾವು ಇಲ್ಲಿ ಚರ್ಚೆ ಮಾಡ್ಬೇಕಾಗುತ್ತೆ. ಅದು ಯಾವುದೂ ಚರ್ಚೆ ಮಾಡ್ದಾನೆ, ಯಾವುದನ್ನು ಚರ್ಚೆ ಮಾಡ್ದಾನೆ ಕೇವಲ RSS ಸಂವಿಧಾನ ಇವ್ರ ಕೈಲಿ, ಇವ್ರು ನಿಜ ಯಾವ ಜನ್ಮಕ್ಕೂ ಇವ್ರ ಕೈಲಿ ಚೇಂಜ್ ಮಾಡಕ್ಕೆ. ಸೊ ಇವತ್ತಿಗಾಗಲೇ 140 ಕೇಳಿಸಿದ್ದಾರೆ. ಈ ಎಲೆಕ್ಷನ್ ಕಮಿಷನ್ ಇಂದ ಇವರು ಇನ್ನೂ 41 ಮಾಡ್ಕೊಂಡಿದ್ದಾರೆ, ಇನ್ನೂ ಕೂಡ ಅದು ಕೆಳಗಿಳಿಯುತ್ತೆ. ಎಲೆಕ್ಷನ್ ಕಮಿಷನ್ನೇ ಇರೋದಿಲ್ಲ ಮುಂದೆ. ಸೊ ಅದು ಏನಾಗುತ್ತೆ ಅನ್ನೋದು ಕೂಡ ಇದೊಂದು ದೊಡ್ಡ ಚರ್ಚೆ. ಸೊ ಇದು RSS ನ ಅಜೆಂಡಾ. ಈ RSS ನ ಅಜೆಂಡಾವನ್ನ ಹೆಂಗ್ ಹೊಡೆದಾಕ್ತೀರಾ, ಹೆಂಗ್ ಇವರನ್ನ ಪ್ರಶ್ನೆ ಮಾಡ್ತೀರಾ? ಮತ್ತು ಈ 2 ರೂಪಾಯಿ ಎಲ್ಲರಿಗಿಂತ ಈ ದೇಶಕ್ಕೆ ಮಾರಕಂದ್ರೆ 2 ರೂಪಾಯಿನ ಬಾಡಿಗೆ ಬಂಟ್ರು ಮತ್ತು ಗೋಧಿ ಮೀಡಿಯಾ, ಗೋಧಿ ಪತ್ರಕರ್ತರು, ಇದು ಯಾವುದನ್ನು ಚರ್ಚೆ ಮಾಡಲ್ಲ, ಯಾವುದನ್ನು ಚರ್ಚೆ ತಗೊಳ್ಳಲ್ಲ. ಅವರು ಕೇವಲ PMO ಕಚೇರಿಯಿಂದ ಮತ್ತು RSS ನ ಕಚೇರಿಯಿಂದ ಬಂದ ಸುದ್ದಿಗಳನ್ನ ಮಾತ್ರ ಹಾಕೊಂಡು ಕಾಲ ತಳ್ತಾ ಇದ್ದಾರೆ. ಅವರಿಗೆ ಕೋಟ್ಯಾಂತರ ರೂಪಾಯಿ ದುಡ್ಡು, ಜನರಿಂದ ಬಂದಂತ ದುಡ್ಡು, ಹರಿದು ಬಂದ ದುಡ್ಡು ಅವರಿಗೆ ನೀಟಾಗಿ ಸಿಗ್ತಾ ಇದೆ. ಹಾಗಾಗಿ ಅವರಿಗೆ ಈ ದೇಶದ ಸಂವಿಧಾನ ಆಗ್ಲಿ, ಪ್ರಜಾಪ್ರಭುತ್ವ ಆಗ್ಲಿ, ಯಾವುದನ್ನು ಕೂಡ ಅವ್ರಿಗೆ ಅದನ್ನ ಉಳಿಸ್ಕೊಳ್ಳೋ ಅಥವಾ ಇರ್ತಕ್ಕಂಥ ಅವಶ್ಯಕತೆ ಅವ್ರಿಗಿಲ್ಲ. ಸೊ ಅವ್ರಿಗಿಲ್ಲ ಅಂದ್ಮೇಲೆ ಇಂಥವ್ರು ಈ ಒಂದು ಇರ್ಬೇಕಾ, ಈ ದೇಶ ಆಳ್ಬೇಕಾ? ಸೊ ಇವ್ರನ್ನ ಎಲ್ಲಿ ಕಳಿಸ್ಬೇಕು, ಏನ್ ಮಾಡ್ಬೇಕು ಅನ್ನೋದು ಕೂಡ ಬಹಳ ಇದೆ. ಈ ಇಡೀ ದೇಶದ ಒಬ್ಬ ಏನು we are the people of India ಅಂತ ಹೇಳ್ತೀವಿ. ಸೊ ನಾವು ಈ ದೇಶದ ಜನ, ಈ ದೇಶದ ಪ್ರಜೆಗಳು, ಈ ದೇಶದ ನಾಗರಿಕರು ಏನ್ ಮಾಡ್ಬೇಕು ಅನ್ನೋದನ್ನ ಇಲ್ಲಿ ನಿರ್ಧಾರ ತಗೋಬೇಕಾಗಿದೆ. ಅಂತ ಕಾಲ ಬಂದಿದೆ. ಬಹುತೇಕ ಈ ಕಾಲ ಬಂದಿರೋದಕ್ಕಿಂತ ಈ ರೀತಿ ದತ್ತಾತ್ರೇಯ ಹೊಸಬಾಳೆ ಅಂತ ಮಾತನಾಡಕ್ ಶುರು ಮಾಡಿದರೆ.
ಹೊಸಬಾಳೆಗೆ ಉತ್ತರ ಇಲ್ಲಿ ಕೇವಲ ಯಾರೋ ಕಾಂಗ್ರೆಸ್ ಪಾರ್ಟಿ, ಜೈರಾಮ್ ರಮೇಶ್ ಅಥವಾ ನಾನು ಅಥವಾ ಇನ್ಯಾರೋ ಕೊಡೋದಲ್ಲ, ಜನ ಉತ್ತರ ಕೊಡ್ಬೇಕು. ಜನ ಹೆಂಗ್ ಉತ್ತರ ಕೊಡ್ತಾರೆ? ಸಿಕ್ಕದಾಗ ನೀವು ಬಿಜೆಪಿ ಅವ್ರನ್ನ ಕೇಳ್ಬೇಕು, ನೀವು ಮಾಡೋ ಆಟ ಬುಟಾಟಿಕೆ ನಿಲ್ಸಿ ಅಂತ ಕೇಳ್ಬೇಕು. ಸೊ ಆ ಕೇಳೋವರೆಗೂ ಇವ್ರು ಮಾತನಾಡ್ತಾ ಇರ್ತಾರೆ ಮತ್ತು ಅಂಧಭಕ್ತರು ಅವ್ರನ್ನ ಜೈ ಜೈ ಅಂತ ಇರ್ತಾರೆ. ಈ ಅಂಧಭಕ್ತರ ಜೈಕಾರದ ನಡುವೆ ಸಂವಿಧಾನದ ರಕ್ಷಣೆಯ ಕೂಗು ಮರೆಯಾಗ್ಬಿಟ್ರೆ ಈ ದೇಶನ ಕಾಪಾಡೋದಕ್ಕೆ ಯಾರಿಂದ ಸಾಧ್ಯ ಇಲ್ಲ. ಎಚ್ಚೆತ್ಕೊಳ್ಳಿ, ಸಂವಿಧಾನ ಹೋರಾಟಕ್ಕೆ ಸಿದ್ಧರಾಗಿ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.